ಇನ್ನು ಬಿಜೆಪಿ ಪ್ರತಿಭಟನೆಗೆ ಮೈತ್ರಿ ಪಕ್ಷದ ಬೆಂಬಲ ಇಲ್ಲ. ಜೆಡಿಎಸ್ ಪಕ್ಷದ ಬೆಂಬಲವನ್ನ ಬಿಜೆಪಿ ಕೋರಿಲ್ಲ. ಸರ್ಕಾರದ ವಿರುದ್ಧ ಸರಣಿ ಪ್ರತಿಭಟನೆಯನ್ನ ಬಿಜೆಪಿ ನಡೆಸ್ತಾ ಇದೆ. ಆದ್ರೆ ಈ ಪ್ರತಿಭಟನೆಗೆ ಜೆಡಿಎಸ್ ಬೆಂಬಲ ಬಿಜೆಪಿ ಕೋರಿಲ್ಲ. ದೇವೇಗೌಡ, ಕುಮಾರಸ್ವಾಮಿ ಸೇರಿದಂತೆ ಜೆಡಿಎಸ್ ನಾಯಕರಿಗೆ ಆಹ್ವಾನವನ್ನ ಕೊಟ್ಟಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ದು ಏಕಾಂಗಿ ಹೋರಾಟ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಇನ್ನು ಬಿಜೆಪಿಯ ಈ ನಡೆ ಜೆಡಿಎಸ್ನ ನಾಯಕರಿಗೂ ಕೂಡ ಅಸಮಾಧಾನಕ್ಕೆ ಕಾರಣ ಆಗಿದೆ. ಏಕಾಂಗಿಯಾಗಿ ಬಿಜೆಪಿ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಮೈತ್ರಿ ಪಕ್ಷ ಆಗಿರುವಂತಹ ಜೆಡಿಎಸ್ನ ಬೆಂಬಲವನ್ನ ಕೂಡ ಕೇಳಿಲ್ಲ. ನಮ್ದು ಏಕಾಂಗಿ ಹೋರಾಟ ಅಂತ ವಿಜಯೇಂದ್ರ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿಯ ಈ ನಡೆ ಸಹಜವಾಗಿಯೇ ಜೆಡಿಎಸ್ ನಾಯಕರ ಅಸಮಾಧಾನಕ್ಕೂ ಕೂಡ ಕಾರಣ ಆಗಿದೆ. ಸರ್ಕಾರದ ವಿರುದ್ಧ ಸರಣಿ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಈ ಒಂದು ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಮಿತ್ರ ಪಕ್ಷವಾಗಿರುವಂತಹ ಜೆಡಿಎಸ್ನ ಬೆಂಬಲವನ್ನ ಕೂಡ ಬಿಜೆಪಿ ಕೇಳಿಲ್ಲ. ಇದೀಗ ಸಾಕಷ್ಟು ಕುತೂಹಲ. ಇನ್ನು ಬಿಜೆಪಿ ಪ್ರತಿಭಟನೆಗೆ ಮೈತ್ರಿ ಪಕ್ಷದ ಬೆಂಬಲ ಇಲ್ಲ. ಜೆಡಿಎಸ್ ಪಕ್ಷದ ಬೆಂಬಲವನ್ನ ಬಿಜೆಪಿ ಕೋರಿಲ್ಲ. ಸರ್ಕಾರದ ವಿರುದ್ಧ ಸರಣಿ ಪ್ರತಿಭಟನೆಯನ್ನ ಬಿಜೆಪಿ ನಡೆಸ್ತಾ ಇದೆ. ಆದ್ರೆ ಈ ಪ್ರತಿಭಟನೆಗೆ ಜೆಡಿಎಸ್ ಬೆಂಬಲ ಬಿಜೆಪಿ ಕೋರಿಲ್ಲ. ದೇವೇಗೌಡ, ಕುಮಾರಸ್ವಾಮಿ ಸೇರಿದಂತೆ ಜೆಡಿಎಸ್ ನಾಯಕರಿಗೆ ಆಹ್ವಾನವನ್ನ ಕೊಟ್ಟಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ದು ಏಕಾಂಗಿ ಹೋರಾಟ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಇನ್ನು ಬಿಜೆಪಿಯ ಈ ನಡೆ ಜೆಡಿಎಸ್ನ ನಾಯಕರಿಗೂ ಕೂಡ ಅಸಮಾಧಾನಕ್ಕೆ ಕಾರಣ ಆಗಿದೆ. ಏಕಾಂಗಿಯಾಗಿ ಬಿಜೆಪಿ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಮೈತ್ರಿ ಪಕ್ಷ ಆಗಿರುವಂತಹ ಜೆಡಿಎಸ್ನ ಬೆಂಬಲವನ್ನ ಕೂಡ ಕೇಳಿಲ್ಲ. ನಮ್ದು ಏಕಾಂಗಿ ಹೋರಾಟ ಅಂತ ವಿಜಯೇಂದ್ರ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿಯ ಈ ನಡೆ ಸಹಜವಾಗಿಯೇ ಜೆಡಿಎಸ್ ನಾಯಕರ ಅಸಮಾಧಾನಕ್ಕೂ ಕೂಡ ಕಾರಣ ಆಗಿದೆ. ಸರ್ಕಾರದ ವಿರುದ್ಧ ಸರಣಿ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಈ ಒಂದು ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಮಿತ್ರ ಪಕ್ಷವಾಗಿರುವಂತಹ ಜೆಡಿಎಸ್ನ ಬೆಂಬಲವನ್ನ ಕೂಡ ಬಿಜೆಪಿ ಕೇಳಿಲ್ಲ. ಇದೀಗ ಸಾಕಷ್ಟು ಕುತೂಹಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.